ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಗಣೇಶನ ಹಬ್ಬದ ಒಂದು ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಗಣೇಶನನ್ನು ಅಂದರೆ ಮಣ್ಣಿನ ಗಣೇಶನವನ್ನು ತೆಗೆದುಕೊಂಡು ಬಂದು ಪ್ರತಿಷ್ಠಾಪನೆ ಮಾಡುವುದರಿಂದ ಹಿಡಿದು ಕೊನೆಯ ಒಂದು ವಿಸರ್ಜನೆಯವರೆಗೂ ನಾನು ಇವತ್ತು ನಿಮಗೆ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ನೋಡಿ, ನಾವು ಮೊದಲು ತಿಳ್ಕೊಬೇಕಾಗಿರುವಂಥದ್ದು ಗೌರಿ ಗಣೇಶ ಇಬ್ಬರನ್ನು ಕೂಡ ತೆಗೆದುಕೊಂಡು ಬರುವಂಥದ್ದು. ಅಂದರೆ ನಾವು ಗೌರಿ ಹಬ್ಬವನ್ನು ನಾವು ಶುಕ್ರವಾರ ಮಾಡಿದ್ರೆ ಶನಿವಾರ ಗಣೇಶನನ್ನು ಮಾಡ್ತೇವೆ. ಕೆಲವೊಬ್ಬರು ಮನೆಯಲ್ಲಿ ಗೌರಿ ಗಣೇಶ ಒಟ್ಟಿಗೆ ತೆಗೆದುಕೊಂಡು ಬಂದು ಪೂಜೆಯನ್ನು ಮಾಡ್ತಾ ಇರ್ತಾರೆ. ಹಿಂಗೆ ಅವರವರ ಮನೆ ಪದ್ಧತಿಯಂತೆ ಅವರು ಆಚರಣೆ ಮಾಡುವಂಥದ್ದು. ನಾನು ಮಾತ್ರ ಇವತ್ತು ನಿಮಗೆ ಗಣೇಶನ ಬಗ್ಗೆ ಮಾತ್ರ ಮಾಹಿತಿ ಕೊಡ್ತಾ ಇದ್ದೇನೆ. ಗೌರಿ ಹಬ್ಬ ಈಗಾಗಲೇ ತಿಳಿಸ್ಕೊಟ್ಟಿದ್ದೇನೆ. ಗಣೇಶನನ್ನು ತರುವಂಥ ಸಮಯದಲ್ಲಿ ನೀವು ಮೊದಲು ಏನು ಮಾಡಬೇಕು ಅಂತಂದರೆ, ಗಣೇಶ ಮನೆಗೆ ಬರುವಂಥ ಸಂದರ್ಭದಲ್ಲಿ ನೀವು ಕಳಸವನ್ನು ಸಿದ್ಧತೆ ಮಾಡಿ ಇಟ್ಕೊಂಡಿರಬೇಕು. ಗಣೇಶ ಮನೆಗೆ ಬರ್ತಾ ಇದ್ದಂಗೆ ಯಾರು ಗಣೇಶನ ತೆಗೆದುಕೊಂಡಿರ್ತಾರೋ ಅವರ ಕಾಲಿಗೆ ನೀರು ಹಾಕಿ ಗಣೇಶನ ಮೇಲೆ ಹಾಕಿರುವಂಥ ವಸ್ತ್ರವನ್ನು ತೆಗೆದು ಗಣೇಶನ ಕಳಸವನ್ನು ಬೆಳಗ್ಗೆ ನಂತರದಲ್ಲಿ ಬಲಗಾಲಿಟ್ಟು ಒಳಗೆ ಕರ್ಕೊಂಡು ಬಂದು ಗಣೇಶನನ್ನು ನೀವು ಎಲ್ಲಿ ಒಂದು ಪೀಠ ಸಿದ್ಧತೆ ಮಾಡಿರ್ತೀರೋ ರಂಗೋಲಿ ಎಲ್ಲ ಹಾಕಿ ಅಲ್ಲಿ ಒಂದು ಬಾಳೆ ಎಲೆ ಮೇಲೆ ನೀವು ಅಕ್ಕಿಯನ್ನು ಹಾಕಿ ಸಿದ್ಧತೆ ಮಾಡಿ ರೆಡಿ ಮಾಡಿ ಇಟ್ಕೊಂಡಿರಬೇಕು. ಆ ಗಣೇಶನನ್ನು ತೆಗೆದುಕೊಂಡು ಬಂದ ತಕ್ಷಣ ಗಣೇಶನನ್ನು ಅದ್ರ ಮೇಲೆ ಪ್ರತಿಷ್ಠಾಪನೆ ಮಾಡಬೇಕಾಗುತ್ತದೆ. ಹಾಗೆಯೇ ಅದಕ್ಕೂ ಮುಂಚೆ ನೀವು ಒಂದು ಲೋಟ ಹಾಲನ್ನು ಕೂಡ ಸಿದ್ಧತೆ ಮಾಡಿ ಇಟ್ಕೊಂಡ್ಬಿಟ್ರೆ ಗಣೇಶ ಮನೆಗೆ ಬರ್ತಿದ್ದಂಗೆ ಮೊದಲು ಗಣೇಶನಿಗೆ ಒಂದು ಪ್ರಸಾದವಾಗಿ ಹಾಲನ್ನು ಇಟ್ಟು ಒಂದು ಊದಿನ ಕಡ್ಡಿಯನ್ನು ಬೆಳಗಿ ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ನೀವು ಮುಂದಿನ ಸಿದ್ಧತೆಯನ್ನು ಪ್ರಾರಂಭ ಮಾಡ್ಬೋದು. ಇನ್ನು ಶುಭ ಸಮಯ ಈಗಾಗಲೇ ತಿಳಿಸ್ಕೊಟ್ಟಿದ್ದೇನೆ. ಆ ಒಂದು ಸಮಯದಲ್ಲಿ ನೀವು ಗಣೇಶನ ಪೂಜೆಯನ್ನು ಮಾಡಿಕೊಳ್ಳಬಹುದು. ಈಗ ನೋಡಿ, ನಾನು ಬೆಳ್ಳಿ ಗಣೇಶನವನ್ನು ಇಟ್ಟು ತಿಳಿಸ್ಕೊಡ್ತಾ ಇದ್ದೇನೆ. ನೀವೀಗ ಮಣ್ಣಿನ ಗಣೇಶ ತೆಗೆದುಕೊಂಡು ಬಂದು ಬಾಳೆ ಎಲೆ ಮೇಲೆ ಇಟ್ಟರೆ ತುಂಬಾ ಒಳ್ಳೆಯದು. ಹಾಗೆ ಬೆಳ್ಳಿ ಗಣೇಶನನ್ನು ಕೂಡ ನೀವು ಬಾಳೆ ಎಲೆ ಮೇಲೂ ಇಡ್ಬೋದು, ಎಕ್ಕದ ಎಲೆ ಮೇಲೂ ಇಡ್ಬೋದು, ವೀಳ್ಯದೆಲೆ ಮೇಲೂ ಕೂಡ ಇಡ್ಬೋದು. ಯಾಕಂದರೆ ಬೆಳ್ಳಿ ಗಣೇಶ ತುಂಬ ಚಿಕ್ಕದಾಗಿರೋದ್ರಿಂದ ನಾವು ಅದು ಪೂಜೆಯನ್ನು ದೇವರ ಮನೆಯಲ್ಲೇ ಮಾಡ್ಕೋಬೋದು. ಯಾಕಂದರೆ ಮಣ್ಣಿನ ಗಣೇಶ ತೆಗೆದುಕೊಂಡು ಬಂದಾಗ ನಾವು ಆದಷ್ಟು ಏನಪ್ಪ ಅಂತಂದರೆ ಎಲ್ಲರಿಗೂ ಕಾಣುವ ರೀತಿಯಲ್ಲೇ ದೊಡ್ಡದಾಗಿ ಇಟ್ಟಿರ್ತೇವೆ, ಒಂದು ಡೆಕೋರೇಷನ್ ಎಲ್ಲ ಮಾಡಿಕೊಂಡು. ಆದಷ್ಟು ಉತ್ತರಾಭಿಮುಖವಾಗಿ ಅಥವಾ ಒಂದು ಈಶಾನ್ಯ ದಿಕ್ಕಿನಲ್ಲಿ ನೀವು ಗಣೇಶನ ಪ್ರತಿಷ್ಠಾಪನೆ ಮಾಡಿಕೊಂಡು ಪೂಜೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ನಾನು 21 ಎಕ್ಕದ ಎಲೆ ಇಟ್ಟಿದ್ದೇನೆ. ಅದ್ರ ಮೇಲೆ ಅಕ್ಕಿ ಒಂದು ಬೌಲನ್ನು ಅಕ್ಕಿ ಇಟ್ಟಿದ್ದೇನೆ. ಅಕ್ಕಿಯ ಮೇಲೆ 2 ವೀಳ್ಯದೆಲೆ ತೆಗೆದುಕೊಂಡಿದ್ದೇನೆ. ವೀಳ್ಯದೆಲೆ ಮೇಲೆ ನೀವು ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ಅದ್ರ ಮೇಲೆ ಗಣೇಶನ ಪ್ರತಿಷ್ಠಾಪನೆ ಮಾಡ್ಕೋಬೇಕು. ಈಗ ಬಾಳೆ ಎಲೆ ಮೇಲೆ ನೀವು ಅಕ್ಕಿಯನ್ನು ಹಾಕಿರ್ತೀರೋ, ಅಕ್ಕಿಯ ಮೇಲೆ ಓಂ ಮತ್ತು ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ಗಣೇಶನನ್ನು ಪ್ರತಿಷ್ಠಾಪನೆ ಮಾಡ್ಕೋಬೇಕು. ನೋಡಿ, ಬೆಳ್ಳಿ ಗಣೇಶನನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ಈಗ ಬೆಳ್ಳಿ ಗಣೇಶನಿಗೂ ಕೂಡ ನೀವು ಒಂದು ಜನಿವಾರವನ್ನು ಹಾಕಲೇಬೇಕು. ಹಾಗೆಯೇ ಮಣ್ಣಿನ ಗಣೇಶನಿಗೂ ಕೂಡ ನೀವು ಜನಿವಾರ ಹಾಕಬೇಕು. ಸಿಂಗಲ್ ಜನಿವಾರ ತೆಗೆದುಕೋಬೇಕು, ಅಂದರೆ ಒಂದೇ ಜನಿವಾರವನ್ನು ತೆಗೆದುಕೋಬೇಕು. ಅದು 3 ಎಳೆ ಇರ್ತದೆ. ಅದನ್ನು ನೀವು ಎಡಗಡೆಯಿಂದ ಬಲಗಡೆ ಬರುವ ರೀತಿಯಲ್ಲಿ ಜನಿವಾರವನ್ನು ಹಾಕಬೇಕಾಗುತ್ತದೆ. ಮಣ್ಣಿನ ಗಣೇಶನಿಗೂ ಹಾಕಬೇಕು, ಬೆಳ್ಳಿ ಗಣೇಶನಿಗೂ ಹಾಕಬೇಕು. ಹಾಗೆ ಗೆಜ್ಜೆ ವಸ್ತ್ರ ಅಂತ ಬಂದಾಗ 21 ಎಳೆ ಗೆಜ್ಜೆ ವಸ್ತ್ರ ತೆಗೆದುಕೊಳ್ಳಿ, ತುಂಬ ವಿಶೇಷವಾದದ್ದು. ಮಣ್ಣಿನ ಗಣೇಶನಿಗೂ 21 ಎಳೆ ಹಾಕಿ, ಹಾಗೆಯೇ ಬೆಳ್ಳಿಯ ಗಣೇಶನಿಗೂ ಕೂಡ ನೀವು 21 ಎಳೆ ಹಾಕಬೇಕಾಗುತ್ತದೆ.
ಇನ್ನು ಗಣೇಶನಿಗೆ ಆದಷ್ಟು ನಾನು ಎಕ್ಕದ ಹೂವು ಸಿಕ್ಕರೆ ಆ ಒಂದು ಎಕ್ಕದ ಹೂವಿಂದ ಹಾರ ಮಾಡಿ ಹಾಕಿ, ಇಲ್ಲಾಂದರೆ ಗರಿಕೆ ತುಂಬ ವಿಶೇಷವಾದದ್ದು. ಗರಿಕೆಯಿಂದ 21 ಎಳೆ ಗರಿಕೆಯನ್ನು ಅಂದರೆ 21 ಗರಿಕೆಯನ್ನು ಪೋಣಿಸಿ ನೀವು ಅದನ್ನು ಒಂದು ಹಾರವಾಗಿ ಮಾಡಿ ನೀವು ಗರಿಕೆಯನ್ನು ಹಾರ ಮಾಡಿ ಹಾಕಿ ತುಂಬ ಒಳ್ಳೆಯದು. ಅದು ಸಿಗದೆ ಹೋದಾಗ ನೀವು ಎಕ್ಕದ ಹೂವಿಂದನೂ ಕೂಡ ಹಾರ ಮಾಡ್ಬೋದು ಅಥವಾ ಕಡಲೆಕಾಳಿಂದ ಹಾರ ಮಾಡ್ಬೋದು. ಈ ರೀತಿಯಾಗಿ ನೀವು ಸಿದ್ಧತೆ ಮಾಡ್ಕೋಬೋದು. ಇನ್ನು ನಾನು ನಂತರದಲ್ಲಿ ಬರುವ ಸಿದ್ಧತೆ ಅಂದರೆ ಈಗಾಗಲೇ ನಿಮಗೆ ಪೂರ್ವ ಸಿದ್ಧತೆಯಲ್ಲಿ ತಿಳಿಸ್ಕೊಟ್ಬಿಟ್ಟಿದ್ದೇನೆ. ನಾವು ಮಂಗಳಾರತಿ ಮಾಡುವಂಥ ಸಮಯದಲ್ಲಿ ಏಕಾರತಿ, ಪಂಚಾರತಿ ಮತ್ತು 21 ದೀಪಗಳು ಇವು ನಮಗೆ ನಾವು ಹಚ್ಚಲೇಬೇಕಾಗುತ್ತದೆ. ಅದರಲ್ಲಿ ಅಖಂಡ ದೀಪಾರಾಧನೆ ಕೂಡ ಸಿದ್ಧತೆ ಮಾಡ್ಕೊಂಡಿದ್ದೇನೆ. ನಾವು ಪೂಜೆ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಮೊದಲು ನಾವು ದೀಪಾರಾಧನೆಯಿಂದ ಒಂದು ಶುಭ ಮುಹೂರ್ತದಲ್ಲಿ ದೀಪಾರಾಧನೆ ಮಾಡಿದ್ರೆ ತುಂಬ ಒಳ್ಳೆಯದು. ಆ ಒಂದು ಸಂದರ್ಭದಲ್ಲಿ ದೀಪವನ್ನು ಹಚ್ಚಿ ನಂತರದಲ್ಲಿ ನೀವು ಪೂಜೆ ಸಿದ್ಧತೆ ಪ್ರಾರಂಭ ಮಾಡ್ಕೋಬೇಕಾಗುತ್ತದೆ. ಹಾಗೆಯೇ ಆ ಒಂದು ಗಣೇಶನ ಪಕ್ಕದಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು ತಾಂಬೂಲ ಇಟ್ಟಿದ್ದೇನೆ. ಎಲೆ ಅಡಿಕೆ, ಒಂದು ಒಣ ಕೊಬ್ಬರಿ, ಒಣ ಕೊಬ್ಬರಿಯಲ್ಲಿ 21 ಅಡಿಕೆ, ಹಾಗೆ ವಿಳೆದೆಲೆ ಒಂದು ಕಟ್ಟು ಅಥವಾ 21 ಒಂದು ಇರುವಂಥ ಒಂದು ಕಟ್ಟು, ಅದ್ರ ಜೊತೆಲಿ ಅಕ್ಕಿ, ಬೆಲ್ಲ, ಆಮೇಲೆ ಒಂದು ಕಾಯಿ, ಇದಿಷ್ಟು ಒಂದು ತಟ್ಟೆಲೆ ಸಿದ್ಧತೆ ಮಾಡ್ಕೋಬೇಕು. ಇದನ್ನು ನೀವು ಯಾವಾಗ ತೆಗಿಬೇಕು ಅಂತಂದರೆ ಗಣೇಶನನ್ನು ವಿಸರ್ಜನೆ ಮಾಡ್ತಿರಲ್ಲ ಒಂದು ಸಮಯದಲ್ಲಿ ತೆಗೆದು ನೀವು ಅವತ್ತಿನ ದಿವಸ ಬೇಕಾದ್ರೆ ಗಣೇಶನ ದೇವಸ್ಥಾನ ಕೊಡ್ಬೋದು, ಇಲ್ಲಾಂದರೆ ಅದರ ಮುಂದಿನ ದಿವಸದಲ್ಲೂ ಕೂಡ ನೀವು ಗಣೇಶನ ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗಿ ಕೊಡ್ಬೋದು. ಇನ್ನು ಹಣ್ಣುಗಳು ಅಂತ ಬಂದಾಗ 5 ರೀತಿಯ ಹಣ್ಣುಗಳು, ಅದರಲ್ಲಿ ಬಾಳೆಹಣ್ಣಂತೂ ಇರಲೇಬೇಕು. ಇನ್ನು ಪ್ರಸಾದ ಅಂತ ಬಂದಾಗ ಮೋದಕ ಇಡಲೇಬೇಕು. ಮೋದಕ, ಕಡುಬು, ಹೂರಣದಿಂದ ಮಾಡಿದಂಥ ಕಡುಬು, ಆಮೇಲೆ ಕರ್ಜಿಕಾಯಿ, ಚಕ್ಲಿ, ಕೋಡ್ಬಳೆ, ಉಂಡೆ ಎಲ್ಲವನ್ನೂ ಕೂಡ ನೀವು ಸಿದ್ಧತೆ ಮಾಡ್ಕೋಬೋದು. ಆದರೆ ಸರಳವಾಗಿ ಮಾಡ್ತೀನಿ ಅಂತಂದರೆ ಒಂದು ಅಟ್ಲೀಸ್ಟ್ ಒಂದು ಹಬ್ಬದ ದಿವಸನಾದ್ರೂ ನೀವು ಒಂದು ಕಡುಬನ್ನು ಮಾಡಿಟ್ಕೋಬೋದು. ಯಾಕಂದರೆ ಮಿಕ್ಕಿರೋ ಒಂದು ಬೇರೆ ನಾವು ಪದಾರ್ಥಗಳನ್ನು ಚಕ್ಲಿ, ಕೋಡ್ಬಳೆ, ಕರ್ಜಿಕಾಯಿ ಇವೆಲ್ಲ ನಾವು ಹಿಂದಿನ ದಿವಸ ಮಾಡ್ಕೊಂಡ್ಬಿಡ್ತೀವಿ. ಆದರೆ ಹಬ್ಬದ ದಿವಸವೂ ನಾವು ಒಂದು ಮಡಿಯಿಂದ ಪ್ರಸಾದವಾಗಿ ನಾವು ಒಂದು ಕಡುಬನ್ನು ಮಾಡಿ ಇಡಬೇಕಾಗುತ್ತದೆ. ನೋಡಿ, ನಾನಿವತ್ತು ಪಂಚಕಜ್ಜಾಯ, ಹಾಗೆ ಒಂದು ಪಾಯಸವನ್ನು ಮತ್ತು ಒಂದು ಲೋಟ ಹಾಲನ್ನು ಇಟ್ಟಿದ್ದೇನೆ, ಹಾಗೆ ತಾಂಬೂಲ ಇಟ್ಟಿದ್ದೇನೆ. ಈಗ ಪಂಚಾರತಿ ರೆಡಿ ಮಾಡಿದ್ದೇನೆ, ಏಕಾರತಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ, ಕೆಂಪಾರತಿ ಕೂಡ ರೆಡಿ ಮಾಡಿ ತಿಳಿಸ್ಕೊಟ್ಟಿದ್ದೇನೆ, ಹಾಗೆ ಕಳಸ ಬೆಳಗುವ ವಿಧಾನವನ್ನು ಕೂಡ ತಿಳಿಸ್ಕೊಟ್ಟಿದ್ದೇನೆ. ಇದಿಷ್ಟೇ ಗಣೇಶನಿಗೆ ನಾವು ಸಿದ್ಧತೆ ಮಾಡ್ಕೋಬೇಕಾಗಿರುವಂಥದ್ದು. ಗಣೇಶನ ಹಬ್ಬ ಮಾಡುವುದು ತುಂಬ ಸರಳವಾದದ್ದು, ಆದರೆ ತುಂಬ ಕಟ್ಟುನಿಟ್ಟಾಗಿ ಮಡಿಯಿಂದನೇ ಮಾಡ್ಕೋಬೇಕಾಗುತ್ತದೆ. ನೋಡಿ, ಇದಿಷ್ಟು ನಾನು ಸಿದ್ಧತೆಗಳು ಮಾಡ್ಕೊಂಡಿದ್ದೇನೆ. ನಾವು ಮೊದಲು ದೀಪಾರಾಧನೆಯಿಂದ ಪ್ರಾರಂಭ ಮಾಡಿ ದೀಪವನ್ನು ಹಚ್ಚಿ ಊದಿನ ಕಡ್ಡಿಯನ್ನು ಬೆಳಗಿ ಧೂಪವನ್ನಂತೂ ಹಚ್ಚಲೇಬೇಕು. ಧೂಪ ಹಚ್ಚದೇ ನೀವು ಪೂಜೆಯನ್ನು ನೀವು ಮಾಡಲೇಬೇಡಿ. ಧೂಪ ಹಚ್ಬಿಟ್ಟು ಮನೆಯೊಳಗೆಲ್ಲ ನೀವು ಆ ಧೂಪವನ್ನು ತೋರಿಸಿ ನಂತರದಲ್ಲಿ ನೀವು ಗಣೇಶನಿಗೂ ಕೂಡ ಬೆಳಗಿ ಆ ಒಂದು ಧೂಪವನ್ನು ಇಟ್ಟು ನಂತರದಲ್ಲಿ ನೀವು ಅಷ್ಟೋತ್ತರಗಳನ್ನು ಹೇಳ್ಕೋಬೇಕು. 2 ಟೈಮ್ ಅಷ್ಟೋತ್ತರ ಹೇಳ್ಕೋಬೇಕು. ಅಂದರೆ ಒಂದು ಅಷ್ಟೋತ್ತರ ಹೇಳ್ಕೋಬೇಕಾದ್ರೆ ನಾವು ಒಂದು ಗರಿಕೆಯಿಂದ ಅಷ್ಟೋತ್ತರ ಮಾಡ್ಕೊಳ್ಳಿ ಒಂದು ಟೈಮಲ್ಲಿ, ಅಂದರೆ ಬೆಳಿಗ್ಗೆ. ಸಂಜೆ ನೀವು ಸಂಜೆಯ ಸಮಯದಲ್ಲಿ ಕುಂಕುಮದಿಂದ ಅರ್ಚನೆ ಮಾಡ್ಕೊಳ್ಳಿ. ಇದು ವರ್ಷಕ್ಕೊಮ್ಮೆ ಬಂದಿರುವಂಥ ಹಬ್ಬ ಆಗಿರೋದ್ರಿಂದ, ಅದರಲ್ಲೂ ವಿಶೇಷವಾಗಿ ಗಣೇಶ ಹಬ್ಬ ಆಗಿರೋದ್ರಿಂದ ನೀವು ಬೆಳಗ್ಗೆ ಒಮ್ಮೆ ನೀವು ಗರಿಕೆಯಲ್ಲಿ ಅರ್ಚನೆ ಮಾಡಿ, ಸಂಜೆಯ ಸಮಯದಲ್ಲಿ ಕುಂಕುಮ ಅರ್ಚನೆ ಮಾಡ್ಕೊಳ್ಳಿ. ಹೀಗೆ ನೀವು ಮಾಡಿಕೊಂಡು ನಂತರದಲ್ಲಿ ಕುಂಕುಮವನ್ನು ತೆಗೆದಿಟ್ಕೊಂಡು ನೀವು ನಿಮ್ಮ ಮಕ್ಕಳಿಗೆ ಆಗಿರ್ಬೋದು ಅಥವಾ ನೀವೇ ಆಗಿರ್ಬೋದು ಹೊರಗೆ ಹೋಗುವಂಥ ಸಂದರ್ಭದಲ್ಲಿ ಅಥವಾ ದಿನನಿತ್ಯ ಸ್ನಾನ ಆದ ನಂತರದಲ್ಲಿ ನೀವು ಆ ಕುಂಕುಮ ಹಚ್ಕೊಳ್ಳೋದ್ರಿಂದ ನಿಮ್ಮ ಮೇಲೆ ಗಣೇಶನ ಅನುಗ್ರಹ ಯಾವಾಗಲೂ ಕೂಡ ಸಿಗುವಂಥದ್ದು. ಹಾಗೆಯೇ ಮತ್ತೊಂದು ಮಾಹಿತಿ ಏನಪ್ಪ ಅಂತಂದರೆ, ಕಳಸವನ್ನು ನೀವು 4 ಬಾರಿ ಬೆಳಗಬೇಕಾಗುತ್ತದೆ. ಕಳಸ ಅಂತ ನಿಮ್ಗೆ ಗೊತ್ತಿರ್ಬೋದಲ್ಲ, ನಾನು ವಿಳೆದೆಲೆ ಇಟ್ಬಿಟ್ಟು ನಿಂಬೆಹಣ್ಣು ಇಟ್ಟಿರ್ತೀವಲ್ಲ, ಅದಕ್ಕೆ ಕಳಸ, ಅದ್ರ ಕೆಳಗೆ 2 ದೀಪ ಹಚ್ಚಿಟ್ಟಿರ್ತೀವಿ. ಆ ಕಳಸವನ್ನು ಬೆಳಗ್ಗೆ ನೀವು ಗಣೇಶನ ತರುವಂಥ ಸಂದರ್ಭದಲ್ಲಿ, ಅದರ ನಂತರದಲ್ಲಿ ಗಣೇಶನಿಗೆ ಬೆಳಗ್ಗೆ ನಾವು ಮಹಾಮಂಗಳಾರತಿ ಮಾಡ್ತೇವೆ. ಆ ಒಂದು ಸಂದರ್ಭದಲ್ಲಿ ಸಂಜೆ ನೀವು ಎಲ್ಲರನ್ನೂ ಕುಂಕುಮಕ್ಕೆ ಕರೆದಿರುವಂಥ ಸಂದರ್ಭದಲ್ಲಿ, ಹಾಗೆಯೇ ನೀವು ಗಣೇಶನನ್ನು ವಿಸರ್ಜನೆ ಮಾಡುವಂಥ ಸಂದರ್ಭದಲ್ಲಿ 4 ಬಾರಿ ನಾವು ಕಳಸವನ್ನು ಬೆಳಗಬೇಕಾಗುತ್ತದೆ. ಹಾಗೆ 21 ದೀಪಗಳು ನಾವು ಏನು ಹಚ್ತೀವೋ ಅದನ್ನು ನೀವು ಬೆಳಗ್ಗೆ ಒಮ್ಮೆ ಸಂಜೆ ಒಮ್ಮೆ ಹಚ್ಚುವುದು ತುಂಬಾ ಒಳ್ಳೆಯದು. ಆಮೇಲೆ ಏಕಾರತಿ, ಪಂಚಾರತಿ ಇವೆಲ್ಲವನ್ನೂ ಕೂಡ ನೀವು 2 ಟೈಮ್ ಮಾಡಿದ್ರೂ ಒಳ್ಳೆಯದೇ. ಇಲ್ಲಾಂದರೆ ಬೆಳಗ್ಗೆ ಸಮಯದಲ್ಲಿ ಮಾಡ್ಕೊಳ್ಳಿ. 21 ದೀಪ ಮತ್ತು ಕಳಸ ಕೆಂಪಾರತಿ ಮಾತ್ರ ನೀವು ಸಂಜೆಯ ಸಮಯದಲ್ಲಿ ಮಾಡಲೇಬೇಕಾಗುತ್ತದೆ. ನೋಡಿ, ನಾನು ಗರಿಕೆಯಿಂದ ಅರ್ಚನೆ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಈಗ ನಿಮಗೆ ಗಣಪತಿ ಅಷ್ಟೋತ್ತರ ಹೇಳ್ಕೊಳ್ಳೋದಕ್ಕೆ ಬರೋದಿಲ್ಲ ಅಂದರೆ ನೀವು ಆಡಿಯೋ ಹಾಕಿಕೊಂಡು ಕೂಡ ನೀವು ಗರಿಕೆಯಿಂದ ಅರ್ಚನೆ ಮಾಡ್ಬೋದು. ಇಲ್ಲ ಅಂತಂದರೆ ಓಂ ಗಂ ಗಣಪತಾಯ ನಮಃ, ಓಂ ಗಂ ಗಣಪತಾಯ ನಮಃ ಅಂತೇಳಿ 108 ಬಾರಿ ಹೇಳಿಕೊಂಡು ನೀವು ಒಂದು ಅರ್ಚನೆಯನ್ನು ಮಾಡಿಕೊಳ್ಳಬಹುದು. ಹಾಗೆ ಗಣೇಶನಿಗೆ ಈಗ ನೀವು ಗಣೇಶನ ತೆಗೆದುಕೊಂಡು ಬಂದು ಇಟ್ಕೊಂಡು ನೀವು ಬೆಳಿಗ್ಗೆ ನೀವು ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಪ್ರಸಾದ ಮಾಡೋದು ಸ್ವಲ್ಪ ಲೇಟ್ ಆದ್ರೂ ನೀವು ಮೊದಲು ದೀಪಾರಾಧನೆ ಮಾಡ್ಕೊಂಬಿಡಿ, ನಂತರದಲ್ಲಿ ನೀವು ಪ್ರಸಾದವನ್ನು ಇಟ್ಟು ಆಮೇಲೆ ಪೂಜೆಯನ್ನು ಮಾಡ್ಕೋಬೋದು. ನಾವು ಏನು ಅಖಂಡ ದೀಪ ಅಂತ ಇರ್ತೀವೋ ಅದು ಬೆಳಗ್ಗೆ ಗಣೇಶನ ತಂದ ತಕ್ಷಣ ನೀವು ಹಚ್ಚಿರುವಂಥದ್ದು ಗಣೇಶನನ್ನು ವಿಸರ್ಜನೆ ಮಾಡಿ ಅದ್ರ ನಂತರದ ದಿವಸದಲ್ಲಿ, ಈಗ ನಮಗೆ ಶನಿವಾರ ಗಣೇಶನ ಹಬ್ಬ ಅಲ್ವಾ, ಭಾನುವಾರದವರೆಗೂ ಕೂಡ ಅದು ಹಾಗೇನೆ ಉರಿತಾನೆ ಇರಬೇಕು. ಅಲ್ಲಿವರೆಗೂ ನೀವು ನೋಡ್ಕೋಬೇಕಾಗುತ್ತದೆ. ಗಣೇಶ ನಮ್ಮ ಮನೆಯಿಂದ ಹೋಗಿರೋದಿಲ್ಲ, ನಾವು ಶಾಸ್ತ್ರದ ಪ್ರಕಾರ ಮಣ್ಣಿನ ಗಣೇಶನ ತೆಗೆದುಕೊಂಡು ಬಂದು ವರ್ಷಕ್ಕೊಮ್ಮೆ ಪೂಜೆ ಮಾಡಿರ್ತೀವಿ. ಗಣೇಶನ ಅನುಗ್ರಹ ನಮ್ಮ ಮೇಲೆ ಯಾವಾಗಲೂ ಕೂಡ ಇರ್ತದೆ. ಈಗ ನೋಡಿ, ನಾವು ಅರ್ಚನೆ ಎಲ್ಲ ಮಾಡಿದ ನಂತರದಲ್ಲಿ ಒಂದು ಕಾಯಿಯನ್ನು ಸಂಕಲ್ಪ ಮಾಡಿಟ್ಟಿರಬೇಕು. ಆ ಒಂದು ಕಾಯಿಯನ್ನೇ ಒಡೆದು ನೀವು ಮಹಾಮಂಗಳಾರತಿಯನ್ನು ಮಾಡಬೇಕಾಗುತ್ತದೆ. ಈಗಾಗಲೇ ಹೇಳ್ದಂಗೆ ಏಕಾರತಿ ಮೊದಲು, ಅದರ ನಂತರದಲ್ಲಿ ಪಂಚಾರತಿ, ಆಮೇಲೆ 21 ದೀಪಗಳು ನಾವೇನು ಸಿದ್ಧತೆ ಮಾಡ್ಕೊಂಡಿದ್ದೀವೋ ಆ ಒಂದು ಆರತಿಯನ್ನು ಮಾಡ್ಕೋಬೇಕಾಗುತ್ತದೆ. ಆ 21 ದೀಪಗಳು ಮಾಡುವಂಥ ನಿಮಗೆ ಪ್ಲೇಟ್ ಸಿಗದೆ ಹೋದಾಗ ನೀವು ಒಂದು ಮಣ್ಣಿನ ದೀಪದಲ್ಲಿ ನೀವು 21 ಬತ್ತಿಯನ್ನು ಹಾಕಿ ಕೂಡ ನೀವು ಸಿದ್ಧತೆ ಮಾಡಿಕೊಂಡು ಆ ಒಂದು ದೀಪಾರಾಧನೆ ಮಾಡಬಹುದು. ಈಗ ನೋಡಿ, ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು ಅಂತಂದರೆ ಗಣೇಶನ ತರಬೇಕಾಗುತ್ತೆ. ಅಷ್ಟೊತ್ತಿಗೆ ನಮಗೆ ಗಣೇಶ ತರೋದಕ್ಕೆ ಕಷ್ಟ ಆಗುತ್ತೆ. ಕೆಲವೊಬ್ಬರು ಹಿಂದಿನ ದಿವಸನೇ ತೆಗೆದುಕೊಂಡ್ಬಂದು ಇಟ್ಕೊಂಡಿರ್ತಾರೆ, ಅವರಿಗೆ ಅನುಕೂಲವಾಗುತ್ತೆ. ಅವರು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೋಬೋದು. 4:39 5:26 ಬ್ರಾಹ್ಮಿ ಮುಹೂರ್ತವಿರ್ತದೆ, ಆ ಒಂದು ಸಮಯದಲ್ಲಿ ಮಾಡ್ಕೋಬೋದು. ಹಾಗೆ ನಂತರದ ಸಮಯ ಅಂತ ಬಂದಾಗ ನಮಗೆ ಅಭಿಜಿನ್ ಮುಹೂರ್ತನೂ ಕೂಡ ಇದೆ, 11:57 12:46. ಆದರೆ ಬೆಳಗ್ಗೆನೇ ನೀವು ಮಾಡೋದಾದರೆ ಆದಷ್ಟು 9 ಗಂಟೆ ಒಳಗೆ ನೀವು ಗಣೇಶನ ತೆಗೆದುಕೊಂಡು ಬಂದು ಮಾಡ್ಬೋದು. ಗಣೇಶನಿಗೆ ನಾವು ಮುಹೂರ್ತಗಳನ್ನು ಹೆಚ್ಚಾಗಿ ನೋಡುವಂಥದ್ದು ಇರೋದಿಲ್ಲ, ಯಾಕಂದರೆ ಗಣೇಶ ವಿಘ್ನ ನಿವಾರಕ ಆಗಿರೋದ್ರಿಂದ ನಾವು ಆದಷ್ಟು ಒಂದು ಸಮಯದಲ್ಲಿ ಮಾಡ್ಕೋಬೋದು. ಆದರೆ ಶನಿವಾರ ನಮಗೆ ಬೆಳಗ್ಗೆ 9ರಿಂದ 10:30 ತನಕ ರಾಹು ಕಾಲವಿರುತ್ತದೆ. ಆ ಒಂದು ಒಂದು ಸಮಯವನ್ನು ತಪ್ಪಿಸಿ ನೀವು ಗಣೇಶನ ತೆಗೆದುಕೊಂಡು ಬಂದು ಪೂಜೆಯನ್ನು ಮಾಡಿಕೊಳ್ಳಬಹುದು. ನೋಡಿ, 21 ದೀಪವನ್ನು ಹಚ್ಚಿದ್ದೇನೆ, ಹಾಗೆ ಪಂಚಾರತಿಯನ್ನು ಕೂಡ ಹಚ್ಚಿಟ್ಟಿದ್ದೇನೆ, ಹಾಗೆ ಏಕಾರತಿಯನ್ನು ಕೂಡ ಮಾಡಿದ್ದೇನೆ. ಈಗ ನಂತರದಲ್ಲಿ ನಾವು ಕಳಸವನ್ನು ಬೆಳಗಬೇಕು ಮೊದಲು. ಈಗ ನಾವು ಏಕಾರತಿ ಪಂಚಾರತಿ ಎಲ್ಲ ಆದ ಮೇಲೆ ತೀರ್ಥವನ್ನು ಪ್ರೋಕ್ಷಣೆ ಮಾಡಿ ಕಳಸವನ್ನು ಬೆಳಗಿ, ಆ ಬೆಳಗಿದ ಮೇಲೆ ಬೆಳಗ್ಗೆ ಪೂಜೆ ಕಂಪ್ಲೀಟ್ ಆಗುತ್ತದೆ. ಬೆಳಗ್ಗೆ ನಾವು ಕೆಂಪಾರತಿ ಮಾಡೋ ಹಾಗಿಲ್ಲ. ಕೆಂಪಾರತಿನೇ ನೀವು ಸಂಜೆ ನೀವು ಗಣೇಶನನ್ನು ವಿಸರ್ಜನೆ ಮಾಡುವಂಥ ಸಮಯದಲ್ಲಿ ಕೆಂಪಾರತಿ ಮಾಡಬೇಕು. ಯಾಕಂದರೆ ಗಣೇಶನಿಗೆ ನಾವು ಅಲಂಕಾರ ಮಾಡಿರ್ತೇವೆ, ಗಣೇಶನಿಗೆ ಯಾವುದೇ ರೀತಿಯ ದೃಷ್ಟಿ ಆಗಬಾರ್ದು ಅಂತೇಳಿ. ಗಣೇಶನಿಗೆ ದೃಷ್ಟಿ ಆಗೋದಿಲ್ಲ, ಆದರೆ ನಮ್ಮ ಒಂದು ನಂಬಿಕೆ ಪ್ರಕಾರ ನಾವು ಗಣೇಶನಿಗೆ ಒಂದು ಕೆಂಪಾರತಿಯನ್ನು ಬೆಳಗಿ ನಂತರದಲ್ಲಿ ಗಣೇಶನನ್ನು ನಾವು ವಿಸರ್ಜನೆ ಮಾಡಬೇಕಾಗುತ್ತದೆ. ಅಂದರೆ ಒಂದು 5 ಜನ ಕುಂಕುಮಕ್ಕೆ ಕರೆದು ಅವ್ರಿಗೆ ಕುಂಕುಮವನ್ನು ಕೊಟ್ಟು ನಂತರದಲ್ಲಿ ನೀವು ಪ್ರಸಾದ ಸಿದ್ಧತೆ ಮಾಡ್ಕೋಬೇಕು. ಅಂದರೆ ಗಣೇಶನಿಗೆ ನೀವು ಒಂದು ಬುತ್ತಿಯನ್ನು ಕಟ್ಟಬೇಕಾಗುತ್ತದೆ. ನಾನು ಅದ್ರ ಬಗ್ಗೆ ನಾನು ನಿಮಗೆ ಮುಂದಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅವೆಲ್ಲವನ್ನು ಮಾಡಿಕೊಂಡು ನಂತರದಲ್ಲಿ ನಾವು ಗಣೇಶನಿಗೆ ಪ್ರಸಾದವಾಗಿಟ್ಟು ಮತ್ತೊಮ್ಮೆ ಕಳಸವನ್ನು ಬೆಳಗಿ ಮಂಗಳಾರತಿಯನ್ನು ಮಾಡಿ ಕೆಂಪಾರತಿಯನ್ನು ಮಾಡಿ ಗಣೇಶನ ಬಳಿ ಇರುವಂಥ ಒಂದು ಹೂವನ್ನಾದರೂ ನೀವು ತೆಗೆದುಕೊಂಡು ಒಂದು ಮುಟ್ಕೋಬೇಕಾಗುತ್ತದೆ. ಅದರ ನಂತರದಲ್ಲಿ ನೀವು ಗಣೇಶನನ್ನು ವಿಸರ್ಜನೆ ಮಾಡಬೇಕಾಗುತ್ತದೆ. ನಾವು ಗಣೇಶನನ್ನು ತರಬೇಕಾದ್ರೆ ನಾವು ಎಷ್ಟು ವಿಧಿವಿಧಾನಗಳಿಂದ ತೆಗೆದುಕೊಂಡು ಬಂದು ಪೂಜೆ ಮಾಡಿರ್ತೀವೋ ಅಷ್ಟೇ ಒಂದು ವಿಧಾನಗಳಿಂದ ನಾವು ಗಣೇಶನ ವಿಸರ್ಜನೆ ಮಾಡಬೇಕಾಗುತ್ತದೆ. ಹಾಗೆ ಮತ್ತೊಂದು ಮಾಹಿತಿ, ಮಣ್ಣಿನ ಗಣೇಶವನ್ನು ಇಟ್ಟಾಗ ನೀವು ಒಂದು ವಸ್ತ್ರವನ್ನು ಹಾಕಲೇಬೇಕಾಗುತ್ತದೆ. ಅಂದರೆ ಈಗ ನೀವು ಜನಿವಾರ ಹಾಕ್ತಿರಲ್ಲ, ಆ ಒಂದು ಸಮಯದಲ್ಲಿ ನಾವು ಒಂದು ವಸ್ತ್ರವನ್ನು ಹಾಕಿ ಜನಿವಾರವನ್ನು ಹಾಕಬೇಕಾಗುತ್ತದೆ. ಅದನ್ನು ನಿಮಗೆ ಪ್ರಾರಂಭದಲ್ಲಿ ಹೇಳೋದಕ್ಕಾಗಲಿಲ್ಲ. ಆ ಪೂಜೆ ಎಲ್ಲ ಆದ ಮೇಲೆ ನೀವು ಗಣೇಶನ ವಿಸರ್ಜನೆ ಮಾಡಿದ ಮೇಲೆ ಆ ವಸ್ತ್ರವನ್ನು ತೆಗೆದಿಟ್ಕೊಂಡು ನೀವೇ ಉಪಯೋಗಿಸ್ಕೋಬೋದು. ಗಣೇಶನ ವಿಸರ್ಜನೆ ಮಾಡುವಂಥ ಸಮಯದಲ್ಲಿ ಗೆಜ್ಜೆ ವಸ್ತ್ರ ಮತ್ತು ಹೂವಂತೂ ಗರ್ಕೆ ಇದಿಷ್ಟು ನೀವು ಗಣೇಶನಿಗೆ ಏನು ಇಡಲೇಬೇಕಾಗುತ್ತೆ. ಬುತ್ತಿ ಇದಿಷ್ಟು ಗಣೇಶನಿಗೆ ಇಟ್ಟು ನಾವು ವಿಸರ್ಜನೆ ಮಾಡಬೇಕಾಗುತ್ತದೆ. ವಿಸರ್ಜನೆ ಮಾಡೋದಕ್ಕಿಂತ ಮುಂಚೆ ನೀವೇನು ಕಳಸವನ್ನು ಬೆಳಗ್ಗೆ ಕೆಂಪಾರತಿ ಮಾಡ್ತಿರ್ತೀರಲ್ಲ, ಕುಟುಂಬ ಸಮೇತ ಸೇರಿಕೊಂಡು ತೀರ್ಥ ಪ್ರೋಕ್ಷಣೆ ಮಾಡಿ ಅದರ ನಂತರದಲ್ಲಿ ನೀವು ಒಂದು ನಿಮ್ಮ ಕೋರಿಕೆ ಏನಿರುತ್ತೋ ಗಣೇಶನ ಬಳಿ ಕೇಳ್ಕೊಳ್ಳಿ. ನಮ್ಮ ಮನೆ ಯಾವಾಗಲೂ ಕೂಡ ಖುಷಿಯಾಗಿರಲಿ, ಸಂಪತ್ತು ಸಮೃದ್ಧಿ ಎಲ್ಲ ಕೂಡ ಹೆಚ್ಚಾಗಿರಲಿ, ನಮ್ಮ ಒಂದು ಆಸೆಗಳು ಏನಿರುತ್ತೋ ಈಡೇರಲಿ ಅಂತ ನೀವು ಗಣೇಶನ ಬಳಿ ಕೇಳಿಕೊಂಡು ಎಲ್ಲ ವಿಸರ್ಜನೆ ಮಾಡಬೇಕು ಅನ್ನೋ ಒಂದು ವಿಧಾನವನ್ನು ಒಂದು ಮುಂದಿನ ವಿಡಿಯೋದಲ್ಲಿ ನಿಮಗೆ ಒಂದು ವಿಡಿಯೋ ಮೂಲಕನೇ ತಿಳಿಸ್ಕೊಡ್ತಾ ಹೋಗ್ತೇನೆ. ಹಾಗೆಯೇ ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.